Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೀರ್ತನೆಗಳು ಮೂವತ್ತನೇ ಅಧ್ಯಾಯ ಅದರ ಐದನೇ ವಚನ, ಲಾಸ್ಟ್ ವಚನವನ್ನು ನಾವು ಓದಿಕೊಳ್ಳೋಣ. ಸಂಜೆಗೆ ದುಃಖವೆಂಬುದು ಬಂದು ನಮ್ಮ ಬಳಿಯಲ್ಲಿ ಇಳಿದುಕೊಂಡರೂ ಮುಂಜಾನೆ ಹರ್ಷಧ್ವನಿ ಕೇಳಿಸುವುದು. ಹೌದು ಪ್ರಿಯ ದೇವಜನರೇ, ಯಾರೆಲ್ಲ ನನ್ನ ಮಾತನ್ನು ಈ ಸಮಯದಲ್ಲಿ ನೀವು ಕೇಳುವವರಾಗಿದ್ದೀರಾ, ಸಂಜೆ ಎಂಬುದು ನಿಮ್ಮ ಜೀವಿತದಲ್ಲಿ ಸಂಜೆ ಎಂಬ ದುಃಖವೂ ಇದೆಯಾ? ಆದರೆ ಮುಂಜಾನೆಯ ಆ ಸಂತೋಷವನ್ನು ನೀವು ಕಾಣುವವರಾಗಿದ್ದೀರಿ. ಹೌದು ಪ್ರಿಯ ದೇವಜನರೇ, ಯಾವೆಲ್ಲ ವಿಷಯಗಳಲ್ಲಿ ಈ ದಿನಗಳಲ್ಲಿ ನೀವು ದುಃಖ ಪಡುವವರಾಗಿದ್ದೀರೋ, ಸಂತೋಷವನ್ನು ಕಾಣದ ಅನುಭವಗಳಲ್ಲಿ ನೀವಿದ್ದೀರಾ, ಆದರೆ ನೀವು ಧೈರ್ಯವಾಗಿರಿ ಈ ಸಮಯದಲ್ಲಿ. ಏಕೆಂದರೆ ಕತ್ತಲೆ ಎಂಬುದು ಇರುವುದಾದರೆ ಬೆಳಕನ್ನು ನಾವು ಕಾಣುವವರಾಗಿದ್ದೇವೆ. ಅದೇ ರೀತಿಯಾಗಿ ದುಃಖ ಎಂಬುದು ನಮ್ಮ ಜೀವಿತಗಳಲ್ಲಿ ಇರುವುದಾದರೆ ಆ ಸಂತೋಷವನ್ನು ನಾವು ಕಾಣುವವರಾಗಿದ್ದೇವೆ. ಆದ್ದರಿಂದ ನೀವು ಧೈರ್ಯವಾಗಿರಿ. ಯಾವೆಲ್ಲ ವಿಷಯಗಳಲ್ಲಿ ನೀವು ದುಃಖ ಪಡುವವರಾಗಿದ್ದೀರಾ ಈ ಸಮಯದಲ್ಲಿ ದೇವರು ನಿಮಗೆ ಸಂತೋಷ ಕೊಡುವ ದೇವನಾಗಿದ್ದಾನೆ. ಮುಂಜಾನೆಯಲ್ಲಿ ಹರ್ಷಧ್ವನಿ ಕೇಳಿಸುವುದಾಗಿದೆ. ಆದ್ದರಿಂದ ನೀವು ಧೈರ್ಯವಾಗಿರಿ. ಈ ವಾಕ್ಯಗಳಿಂದ ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ. ಆಮೇನ್. God bless you all.